To my channel ಯಜಮಾನ ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಚಾರು, ರಾಮಾಚಾರಿ, ರಾಘು, ಝಾನ್ಸಿ ಬರ್ತಾರೆ ಒಂದ್ ಜಾಗಕ್ಕೆ. ಇಲ್ಲಿ ರಾಮಾಚಾರಿ ಹೇಳ್ತಾರೆ, ನಾನು ಚಾರು ಹಾಗೂ ವಿವೇಕ್ನ ಕರ್ಕೊಂಡು ಹೋಗ್ತೀವಿ, ನೀವಿಬ್ರು ಒಳಗಡೆ ಬರೋದ್ ಬೇಡ ಅಂತ ಹೇಳ್ತಾರೆ ರಾಮಾಚಾರಿ. ಅಲ್ಲ ಅಣ್ಣ, ಮೊದ್ಲೇ ಅವರು ತುಂಬಾ ಅಪಾಯ ಮಾಡ್ತಾರೆ ಅಂತ ಗೊತ್ತಿದ್ದು ನೀವಿಬ್ರು ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು ಅಣ್ಣ ಅಂತ ಝಾನ್ಸಿ ಹೇಳ್ತಾರೆ. ಹೆಚ್ಚು ಕಡಿಮೆ ಆದ್ರೆ ಕಾಪಾಡಕ್ ಯಾರಾದ್ರೂ ಇರ್ಬೇಕಲ್ವಾ, ಅದಕ್ಕೆ ನಾವು ಈ ತರ ಹೇಳ್ತಾ ಇರೋದು ಅಂತ ಚಾರು ಹೇಳ್ತಾರೆ. ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ ರಾಘು. ಸಿಂಪಲ್ ರಾಘು, ಅವ್ರ ನಂಬಿಕೆಗೆ ಅರ್ಹರೇ ಅಲ್ಲ, ಹಾಗೆ ಅವ್ರಿಗೆ ನಿಲ್ಲೋ ಯೋಗ್ಯತೆ ಕೂಡ ಇಲ್ಲ. ಕೆಲ್ಸ ಆಗ್ಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ಯಾವ ಹಂತಕ್ ಬೇಕಾದ್ರೂ ಹೋಗ್ತಾರೆ ಅಂತ ಚಾರು ಹೇಳ್ತಾರೆ. ನಾವೀಗ ಇರೋ ಪರಿಸ್ಥಿತಿಲಿ ಎಲ್ಲರೂ ಒಟ್ಟಿಗೆ ಹೋದ್ರೆ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸಿಚುಯೇಷನ್ ಕೈ ತಪ್ಪೋದ್ರೆ ನಾವೆಲ್ಲರೂ ಸೇರಿ ಲಾಕ್ ಆಗ್ಬೋದು. ಅದಕ್ಕೆ ನಾವು ನಮ್ ತಾಯಿನ ಕರ್ಕೊಂಡು ಸೇಫ್ ಆಗಿ ಹೋಗ್ಬೇಕು ಅಂದ್ರೆ ನೀವಿಬ್ರು ಇಲ್ಲಿರೋದೇ ಬೆಟರ್ ಅಂತ ರಾಮಾಚಾರಿ ಹೇಳ್ತಾರೆ. ನಿಮ್ ಇಂಟೆನ್ಷನ್ ನಮ್ಗೆ ಅರ್ಥ ಆಗ್ತಿದೆ, ಒಳಗಡೆ ನಿಮ್ ಪ್ರಾಬ್ಲಮ್ ಆಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ನೋಡಿ, ನಾವ್ ಒಳಗಡೆ ಹೋಗಿ ಸಿಚುಯೇಷನ್ ಕಂಟ್ರೋಲ್ ಅಲ್ಲಿ ಇದೆ, ಒಪ್ಪಂದದ ಪ್ರಕಾರ ನಮ್ ತಾಯಿನ ಕರ್ಕೊಂಡ್ಬೋದು ಅಂತ ಕರ್ಕೊಂಡ್ ಬರ್ಬೋದು ಅಂತ ಹೇಳಿದ್ರೆ ನಾವು ಕರ್ಕೊಂಡ್ ಬಂದ್ಬಿಡ್ತೀವಿ. ಅದೇ ಒಂದ್ ವೇಳೆ ಸಿಚುಯೇಷನ್ ಕೈ ತಪ್ತು ಅಂತ ಅಂದ್ರೆ ಹಾಗೆ ನಿಮ್ಮಿಬ್ರಿಗೂ ಕೇಳತರ ಒಳಗಡೆಯಿಂದ ಒಂದ್ ಸೌಂಡ್ ಮಾಡ್ತೀವಿ, ಅವಾಗ ನೀವ್ ಎಂಟ್ರಿ ಕೊಡಿ ಅಂತ ರಾಮಾಚಾರಿ ಹೇಳ್ತಾರೆ. ಎಸ್, ನೀವ್ ಹೇಳ್ತಿರೋದು ಸರಿಯಾಗಿದೆ ಅಂತ ಝಾನ್ಸಿ ಹೇಳ್ತಾರೆ. ಓಕೆ ಝಾನ್ಸಿ, ಇವಾಗ ವಿವೇಕ್ನ ಕರ್ಕೊಂಡು ನಾವು ಒಳಗಡೆ ಹೋಗ್ತೀವಿ ಅಂತ ಚಾರು ಹೇಳ್ತಾರೆ. ಓಕೆ ಸರಿ, ಹುಷಾರು ಅಂತ ರಾಘು ಹೇಳ್ತಾರೆ. ಚಾರು ಮೇಡಮ್ ಬನ್ನಿ ಹೋಗೋಣ ಅಂತ ರಾಮಾಚಾರಿ ಹೇಳ್ತಾರೆ. ಆ ಕಡೆ ರುಕು ಅದೇ ಬಿಲ್ಡಿಂಗ್ ಗೆ ಬರ್ತಾರೆ. ಇವತ್ತು ನಮ್ ಇಂಟೆನ್ಷನ್ ನೆರವೇರ್ತಿದೆ ರುಕು, ಸರಿಯಾದ ಟೈಮ್ಗೆ ಬರ್ತಿದ್ಯಾ ಅಂತ ಮಾನ್ಯತಾ ಹೇಳ್ತಾರೆ. ನಾವ್ ಮೂರ್ ಜನ ಇಂಟೆನ್ಷನ್ ಬೇರೆ ಇರ್ಬೋದು, ಆದ್ರೆ ನಾವ್ ಮೂರ್ ಜನ ಸೇರಿ ಅವ್ರನ್ನ ಅಂತ್ಯ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇದೀವಿ. What A coincidence ಅಲ್ವಾ, ಇವಾಗ ನನ್ ಮಗ ಸೇಫ್ ಆಗಿ ಬಂದ್ರೆ ನಾವೆಲ್ಲ ಸೇಫ್ ಆಗ್ತೀವಿ ಅಂತ ನವದೀಪ್ ಹೇಳ್ತಾರೆ. ನಿಂಗೆ ಗೊತ್ತಿಲ್ಲ ರುಕು, ನನ್ ಮಗಳು ಮತ್ತೆ ಆ ಕಿಟ್ಟಿ ಸೇರ್ಕೊಂಡು ನಮ್ಗೆ ಮೋಸ ಮಾಡ್ಬಿಟ್ರು, ನಮ್ ಕಣ್ಣಿಗೆ ಮಣ್ಣು ಹೆಚ್ಚಿದ್ರು, ನಮ್ ಬಗ್ಗೆ ಗೊತ್ತಿದ್ದು ನಮ್ ಜೊತೆನೆ ಡಬಲ್ ಗೇಮ್ ಮಾಡಿದ್ರು. ಅವ್ರಿಬ್ರು ಕೂಡ ಇಲ್ಲಿಗೆ ಬರ್ತಾ ಇದಾರೆ, ಅವ್ರಿಬ್ರಿಗೆ ಒಂದ್ ಗತಿ ಕಾಣಿಸೋಣ. ಚಾರುನ ನನ್ ಮಗಳು ಅಂತಾನು ನೋಡಲ್ಲ, ನೀನು ಅಷ್ಟೇ ಆ ಕಿಟ್ಟಿನ ನಿನ್ನ ಗಂಡ ಅಂತಾನು ನೋಡ್ಬೇಡ, ಯಾಕೆಂದ್ರೆ ಅವ್ರು ಬದುಕಿದಷ್ಟು ನಮ್ಗೆ ತೊಂದ್ರೆ. ನಿನ್ ಕೋಪ ತೀರ್ಬೇಕು ಅಂತ ಹೇಳಿದ್ರೆ ನೀನೇ ನಿನ್ ಕೈಯಾರೆ ಅಂತ್ಯ ಮಾಡ್ಬೇಕು ಮಾನ್ಯತಾ ಹೇಳ್ತಿದ್ರೆ ರುಕು ಶಾಕ್ ಆಗ್ತಾರೆ. ಇದೆಲ್ಲ ನಿಜವಾಗ್ಲೂ ಆಗುತ್ತಾ, ಅವ್ರ ಕೆಪಾಸಿಟಿ ಏನು ಅಂತ ಗೊತ್ತಲ್ವಾ ಅಂತ ರುಕು ಹೇಳ್ತಿದ್ರೆ ಮಾನ್ಯತಾ ನಗ್ತಿರ್ತಾರೆ. ಇವಾಗ ಅವ್ರು ನಮ್ಮನ್ನ ಏನು ಮಾಡಕ್ಕಾಗಲ್ಲ ರುಕು, ಅವ್ರು ವಿವೇಕ್ನ ಕರ್ಕೊಂಡ್ ಬಂದು ಜೊತೆಗೆ ಡಾಕ್ಯುಮೆಂಟ್ಸ್ ನ ತಂದು ನಮ್ ಕೈಗೆ ಒಪ್ಸಿದ್ಮೇಲೆ ಅವ್ರ ಕತೆ ಮುಗ್ದಾಗೆ ಅಂತ ಮಾನ್ಯತಾ ಹೇಳ್ತಾರೆ. ಅಲ್ಲ, ಅವ್ರ ಯಾಕೆ ನಿಮ್ ಮಾತ್ ಕೇಳ್ತಾರೆ, ಇಷ್ಟೆಲ್ಲ ಮಾಡಿರೋರು ನಿಮ್ಮನ್ನ ಸುಮ್ನೆ ಬಿಟ್ಬಿಡ್ತಾರ ಅಂತ ರುಕು ಹೇಳ್ತಾರೆ. ಹುಲಿನ ಬೇಟಾಡ್ಬೇಕಂದ್ರೆ ಕುರಿನ ಕಟ್ಟಾಕ್ಬೇಕು, ಅದಕ್ಕೆ ಅವ್ರ ತಾಯಿನ ಕರ್ಕೊಂಡ್ ಬಂದಿದೀವಿ ಅಂತ ನವದೀಪ್ ಹೇಳ್ತಾರೆ. ಸೂಪರ್ ಸೂಪರ್ ನೀವು ಅಂತ ರುಕು ಹೇಳ್ತಾರೆ. ನಮ್ಮನೆ ಲಾಕ್ ಮಾಡಕ್ ಬಂದ್ರೆ ಏನಾಗುತ್ತೆ ಅಂತ ಅವ್ರಿಗೆ ತೋರಿಸ್ತೀವಿ, ಅದಕ್ಕೆ ನಮ್ಮ ಮಾಮೂಲಿ ಅಡ್ಡದಲ್ಲಿ ರಮನ ಲಾಕ್ ಮಾಡಿದೀವಿ. ಆ ಕಿಟ್ಟಿ ಡಾಕ್ಯುಮೆಂಟ್ ಸಮೇತ ಇಲ್ಲಿ ಬರ್ತಿದಂಗೆ ವಿವೇಕ್ನ ಸೇವ್ ಮಾಡಿ ಅವ್ರನ್ನ ಮುಗ್ಸೋವರ್ಗೂ ಆ ಮುದ್ಕಿ ಅಲ್ಲೇ ಬಿದ್ದಿರ್ತಾಳೆ ಅಂತ ಮಾನ್ಯತಾ ಹೇಳ್ತಾರೆ. ನಾನು ಏನು ಅಂತ ಇವತ್ತು ತೋರಿಸ್ತೀನಿ ಅಂತ ನವದೀಪ್ ಹೇಳ್ತಾರೆ. ಆ ಕಡೆ ಜಾನ್ಕಮ್ಮ ನಗ್ತಾ ಇರ್ತಾರೆ. ರೌಡಿಗಳಂತೂ ಭಯಕ್ಕೆ ಶುರು ಮಾಡ್ತಾರೆ. ನಿನ್ನ ಈ ತರ ಕಟ್ಟಾಗಿರೋ ಒಂದಿಷ್ಟು ಭಯ ಇಲ್ವಲ್ಲ ಅಂತ ರೌಡಿಗಳು ಹೇಳ್ತಾರೆ. ನನ್ಗೆ ಯಾಕೋ ಭಯ ಆಗ್ಬೇಕು, ಭಯ ಆಗ್ಬೇಕಾಗಿರೋದು ನಿಮ್ಮ ಬಾಸ್ ಗಳಿದಾರಲ್ಲ ಅವ್ರಿಗೆ. ಪುರೋಹಿತ್ಯ ಮಾಡಿದ್ರು ಕೂಡ ಅವ್ನು ಏನ್ ಮಾಡ್ಬೇಕು, ಎಲ್ಲರಿಗೂ ಒಂದ್ ಗತಿ ಕಾಣಿಸೇ ಕಾಣಿಸ್ತಾನೆ. ನನ್ ಮಗನ್ ನೋಡಿ ನಿಮ್ ಬಾಸ್ ಗಳಿದಾರಲ್ಲ ಅವ್ರು ಎದ್ರುಕೋಬೇಕು ಕಣ್ರು, ನಾನಲ್ಲ ಅಂತ ಹೇಳ್ತಾರೆ ಜಾನ್ಕಮ್ಮ. ಆ ಕಡೆ ರಾಮಾಚಾರಿ ಹಾಗೂ ಚಾರು ವಿವೇಕ್ ಹೋಗ್ತಾರೆ. Wow Kitty, what a acting ಅಂತ ಹೇಳ್ತಾರೆ ಮಾನ್ಯತಾ. ಇದು ಆಕ್ಟಿಂಗ್ ಅಲ್ಲ, ಏಟಿಗೆ ತಿರುಗೇಟು, ನಿಮ್ಗೆ ಬುದ್ಧಿ ಕಲ್ಸ್ಬೇಕು ಅಂತ ಹೇಳಿ ನಿಮ್ ದಾರಿಲಿ ನಾವು ಬಂದ್ವಿ ಅಷ್ಟೇ ಅಂತ ಚಾರು ಹೇಳ್ತಾರೆ. ಮೊದ್ಲು ನನ್ ಮಗನ ಕೈಗಿನ ಗಂಟ್ ಬಿಚ್ಚಿ ಡಾಕ್ಯುಮೆಂಟ್ ನ ನನ್ ಮಗನ್ ಕೈಲಿ ಕೊಟ್ಟು ಮತ್ತು ಕಳ್ಸಿ ಅಂತ ಹೇಳ್ತಾರೆ ನಾವು. ಬೇಡ ರಾಮಾಚಾರಿ, ಇವ್ರು ಉಸ್ರೋಳಿ ಬಣ್ಣ ಬದಲಾಯಿಸ್ತಾರೆ. ಇವ್ರನ್ನ ಬಿ ನಾವ್ ಯಾಮಾರೋದು ಬೇಡ, ಮೊದ್ಲು ಅತ್ತೆ ಮನ ಕಳ್ಸ್ಕೊಳ್ಳಿ, ಆಮೇಲೆ ಇವ್ರನ್ನ ಬಿಡ್ತೀವಿ ಅಂತ ಚಾರು ಹೇಳ್ತಾರೆ. ಮತ್ತೆ ಮತ್ತೆ ಕಿಟ್ಟಿ ಜೀವಂತವಾಗಿ ಬೇಕು ಅಂತ ಹೇಳಿದ್ರೆ ಫಸ್ಟ್ ನನ್ ಮಗನ ರಿಲೀಸ್ ಮಾಡು, ಇಲ್ಲಾಂದ್ರೆ ಅವ್ರ ಪ್ರಾಣನೂ ಉಳಿಯಲ್ಲ, ಅವ್ರು ಜೀವನ ಸಮೇತ ಇಲ್ಲಿಂದ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನವದೀಪ್ ಹೇಳ್ತಾರೆ. ಅಲ್ಲೇ ರುಕು ಏನೋ ಯೋಚನೆ ಮಾಡ್ತಾ ಟೆನ್ಷನ್ ಆಗ್ತಾರೆ. ಮೇಡಮ್, ಈ ಟೈಮಲ್ಲಿ ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ, ಇವ್ರಿಗೆಲ್ಲ ಸೆಂಟಿಮೆಂಟ್ಸ್ ಅನ್ನೋದು ಇಲ್ಲ ಮೇಡಮ್. ಈ ಟೈಮಲ್ಲಿ ಡಾಕ್ಯುಮೆಂಟ್ಸ್ ಮತ್ತೆ ಇವನಿಗಿಂತ ನಮ್ ತಾಯಿ ಪ್ರಾಣನೇ ಮುಖ್ಯ ಮೇಡಮ್. ನಮ್ಮ ಹತ್ರ ಸೇಫ್ ಆಗಿ ಬರೋರ್ಗು ನಾವು ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾರೆ. ಸರಿ ಕಳಿಸ್ಕೊಡು ಅಂತ ಚಾರು ಹೇಳ್ತಾರೆ. ಇಲ್ಲಿ ರಾಮಾಚಾರಿ ವಿವೇಕ್ ಕೈಯಲ್ಲಿ ಕಟ್ಟಿದಂತ ಹಗ್ಗನ ಬಿಚ್ತಾರೆ. ಹಾಗೆ ವಿವೇಕಗೆ ಡಾಕ್ಯುಮೆಂಟ್ಸ್ ನ ಕೊಡ್ತಾರೆ ಚಾರು. ವಿವೇಕ್ ಡಾಕ್ಯುಮೆಂಟ್ಸ್ ನ ತಗೊಂಡು ನವದೀಪ್ ಹತ್ರ ಹೋಗ್ತಾರೆ. ಬೇರೆ ಬೇಟೆ ಅಂತ ಹೇಳಿ ವಿವೇಕ್ ನ ನವದೀಪ್ ತಪ್ಕೋತಾರೆ. ಹಾಗೆ ಡಾಕ್ಯುಮೆಂಟ್ಸ್ ನ ನೋಡ್ತಿರ್ತಾರೆ. ಅಲ್ಲರ ಇಲ್ಲಿವರೆಗೂ ಓಡೋಡ್ ಬಂದಿದ್ಯಲ್ವಾ, ನಿನ್ಗೋಸ್ಕರ ನಾನು ಏನೆಲ್ಲ ಮಾಡ್ದೆ, ಅದ್ರ ಪ್ರತಿಯಾಗಿ ನೀನು ಕೊಟ್ಟಿದ್ದೇನೋ ಅಂತ ಮಾನ್ಯತಾ ಹೇಳ್ತಾರೆ. ಇಂಥ ಮಾತನ್ನ ನಿನ್ ಬಾಯಲ್ಲಿ ಕೇಳ್ತಿದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗಾಗುತ್ತೆ, ಮೊದ್ಲು ನಮ್ಮ ಅತ್ತೆ ಮನ ಕಳ್ಸ್ಕೊಡು ಅಂತ ಹೇಳ್ತಾರೆ ಚಾರು. ಹಾಗೆ ಇಲ್ಲಿ ನೋಡು ಅಂತ ಹೇಳ್ತಾರೆ ಮಾನ್ಯತಾ. ಒಂದ್ ಪ್ರೊಜೆಕ್ಟರ್ ಅಲ್ಲಿ ಜಾನ್ಕಮ್ಮನ್ನ ತೋರಿಸ್ತಾರೆ. ಅದು ನೋಡಿ ಟೆನ್ಷನ್ ಆಗ್ತಾರೆ ಚಾರು ಹಾಗೂ ರಾಮಾಚಾರಿ. ಏನಿದೆಲ್ಲ ಅಂತ ಈ ಚಾರು ಕೂಗಾಡ್ತಿದ್ರೆ ನಮ್ಮನ್ನ ಮೋಸ್ಕಾರರು ಹಾಗೆ ಹೇಗೆ ಅಂತ ಹೇಳಿ ಒಂದು ಬ್ರ್ಯಾಂಡ್ ನ ಕೊಟ್ಟಿದ್ರಲ್ವಾ, ಅದನ್ನ ಮೇಂಟೈನ್ ಮಾಡ್ಬೇಕಲ್ವಾ ಅಂತ ನವದೀಪ್ ಹೇಳ್ತಾರೆ. ನೋಡಿ ಅಲ್ಲಿ ನೀವು ತಪ್ಪ ಮೇಲೆ ತಪ್ಪು ಮಾಡ್ತಿದ್ದೀರಾ, ಅಲ್ಲಿ ನಮ್ ತಾಯಿಗೇನಾದ್ರು ಅಂತ ರಾಮಾಚಾರಿ ಹೇಳ್ತಿರ್ತಾರೆ. ಹಾಗೆ ಅಲ್ಲಿ ಜಾನ್ಕಮ್ಮ ರಾಮಾಚಾರಿ ಅಂತ ಹೇಳ್ತಾರೆ. ಅಲ್ಲಿದ್ದವರೆಲ್ಲ ಶಾಕ್ ಆಗ್ತಾರೆ. ರಾಮಾಚಾರಿ ಅಂತ ಹೇಳ್ತಿದ್ಯಲ್ಲ, ರಾಮಾಚಾರಿ ಯಾವಾಗ್ಲೂ ಹೊರಟೋದ ಅಂತ ನವದೀಪ್ ಹೇಳ್ತಾರೆ. ಆಗ ಜಾನ್ಕಮ್ಮ ಭಯಕ್ಕೆ ಶುರು ಮಾಡ್ತಾರೆ. ಅಶೋಕ್ ಗುಳ್ಳೆ ನರಿಗಳ ಹೊಂಚಾಕಿ ನೀವು ಅಂತ್ಯ ಮಾಡಿದ್ದು ನನ್ ಮಗ ಕಿಟ್ಟಿನ ಕಂಡ್ರು, ಇವಾಗ ನಿಮ್ ಮುಂದೆ ನಿಂತಿರೋದು ನನ್ ಮಗ ರಾಮಾಚಾರಿ, ನಿಮ್ಮ ಅಂತ್ಯ ಇವತ್ತು ನನ್ ಮಗ ರಾಮಾಚಾರಿ ಆಡೇ ಆಡ್ತಾನೆ ಅಂತ ಜಾನ್ಕಮ್ಮ ಹೇಳ್ತಿರೆ. ಮಾನ್ಯತಾ ಹಾಗೂ ನಾವು ದೀಪ್ಕಂತೂ ಟೆನ್ಷನ್ ಶುರು ಆಗುತ್ತೆ. ಓ ವೆರಿ ಗುಡ್, ನಾನೇ ಒಬ್ಬ ದೊಡ್ಡ ವಿಲನ್ ಅನ್ಕೊಂಡೆ, ನೀವು ನನ್ಗಿಂತ ದೊಡ್ಡ ವಿಲನ್ ಆಗ್ಬಿಟ್ಟಿದ್ದೀರಾ, ನನ್ನ ಹತ್ರನೇ ರಿವೆಂಜ್ ತಗೋತಿದ್ದೀರಾ, ಕ್ಯಾ ಬಾತೆ ಕ್ಯಾ ಬಾತೆ ಅಂತ ನವದೀಪ್ ಹೇಳ್ತಾರೆ. ಏ ಇವತ್ತಾಗದು ದುಷ್ಟರ ಸಂಹಾರ ಕಣೋ ಅಂತ ರಾಮಾಚಾರಿ ಹೇಳ್ತಾರೆ. ನೀನು ಒಂದೇ ಜೆ ಮುಂದಿಟ್ರೆ ಅಲ್ಲಿ ನಿಮ್ ತಾಯಿ ಕತೆ ಏನ್ ಗೊತ್ತಾ ಅಂತ ಮಾನ್ಯತಾ ಹೇಳ್ತಾರೆ. ರಾಮಾಚಾರಿ ಭಯ ಪಡ್ತಾರೆ. ಇವತ್ತು ನನ್ನ ಅಂತ್ಯ ಆದ್ರೂ ಪರವಾಗಿಲ್ಲ, ಅವ್ರ ಅಂತ್ಯ ಮಾಡು ರಾಮಾಚಾರಿ ಅಂತ ಹೇಳ್ತಾರೆ ಜಾನ್ಕಮ್ಮ. ಆಗ ನವದೀಪ್ ಕೋಪ ಮಾಡ್ಕೋತಾರೆ. ಇವಳು ಜಾಸ್ತಿ ಮಾತಾಡ್ತಿದ್ದಾಳೆ, ಮೊದ್ಲು ಇವನ್ ಕತೆನ ಮುಗಿಸಿ ಆಮೇಲೆ ಅಂತ ಹೇಳಕ್ ಹೋಗ್ತಾರೆ ನವದೀಪ್. ಅಷ್ಟೊತ್ತಿಗೆ ರಾಮಾಚಾರಿ ಮುಂದೆ ಬರ್ತಿರ್ತಾರೆ. ಅಲ್ಲಿದ್ದ ರೌಡಿಗಳು ರಾಮಾಚಾರಿ ತಲೆಗೆ ಹೊಡ್ಬಿಡ್ತಾರೆ. ರಾಮಾಚಾರಿ ಕುಸ್ತು ಬಿದ್ದೋಗ್ತಾರೆ. ಅದು ನೋಡಿ ಚಾರುಗಂತೂ ತುಂಬಾ ಆತಂಕ ಶುರು ಆಗುತ್ತೆ. ಆ ಕಡೆ ಪಲ್ಲವಿ ಟೆನ್ಷನ್ ಮಾಡ್ಕೊಂಡು ಫೋನ್ ನ ಎತ್ತಿ ಎಸೆತಿರ್ತಾರೆ. ಏ ಯಾಕೆ ಫೋನ್ ಮೇಲೆ ಕೋಪ ತೋರಿಸ್ತೀಯಾ ಇರು ಅಂತ ಹೇಳ್ತಾರೆ ಮಂಜುಳಾ. ಅಲ್ಲಮ್ಮ ಈ ಕಡೆ ಫೋನು ರಿಸೀವ್ ಮಾಡ್ತಿಲ್ಲ, ಆ ಕಡೆ ಕೋರ್ಟ್ಗೂ ಹೋಗಿಲ್ಲ, ಎಲ್ಲೋಗಿದ್ದಾರೆ ಇಬ್ರು ಅಂತ ಹೇಳಿ ಪಲ್ಲವಿ ಕೂಗಾಡ್ತಾರೆ. ಅಲ್ಲ ಇಬ್ರು ಪ್ಲಾನ್ ಮಾಡ್ಕೊಂಡು ಫೋನ್ ಏನಾದ್ರು ರಿಸೀವ್ ಮಾಡ್ತಿಲ್ವಾ, ಎಲ್ಲಾರು ಓಡ್ಗಿ ಹೊರಟೋದ್ರ ಹೇಗೆ ಅಂತ ಗಣಪ ಹೇಳ್ತಾರೆ. ಅವರು ಶಾಕ್ ಆಗ್ತಾರೆ. ಯಾಕೆ ಹೇಳ್ತಿದೀನಿ ಅಂದ್ರೆ ಮುಂಚೆನೂ ಈ ತರ ಪ್ಲಾನ್ ಮಾಡ್ಕೊಂಡು ನಮ್ಮನ್ನ ತುಂಬಾ ಸರಿ ಯಾಮಾರ್ಸಿದಾರಲ್ವಾ, ಅದಕ್ಕೆ ಹೇಳ್ದೆ ಅಂತ ಗಣಪ ಹೇಳ್ತಾರೆ. ಹೌದು ಬಾಬಾ, ನೀವ್ ಹೇಳಿದ ತರ ಈಗಾಗ್ಲೇ ಅವ್ರು ಎರಡ್ ಮೂರ್ ಸಲ ಮಂಗ್ಪೂದಿ ಎಚ್ಚಿದ್ದಾರೆ ಅಂತ ಮಂಜುಳಾ ಹೇಳ್ತಾರೆ. ಹೀಗೆ ಆಗಿದೆ ಅಂತ ಗ್ಯಾರಂಟಿಯಾಗಿ ಹೇಳಕ್ಕಾಗ್ತಿಲ್ಲ. ಹಾಗೆ ನಾನು ಏನ್ ಹೇಳಕ್ ಬಂದೆ ಅಂತ ಹೇಳಿ ಗಣಪ ಬರ್ತಿದ್ರೆ ದೊಡಪ್ಪ ಅಂತ ಹೇಳಿ ಪಲ್ಲವಿ ಕೂಗಾಡ್ತಾರೆ. ಇಲ್ಲಿ ಗಣಪ ಶಾಕ್ ಆಗ್ತಾರೆ. ಆಯ್ತು ಬಿಡಮ್ಮ, ಅದಕ್ಕೆ ಯಾಕಮ್ಮ ಇಷ್ಟೊಂದು ಕೋಪ ಮಾಡ್ಕೋತೀಯಾ, ಈಗಾಗಿರ್ಬೋದು ಅಂತ ಹೇಳಿದೆ ಅಷ್ಟೇ, ಅವ್ನ್ ಬರೋರ್ಗು ಯಾರೊಬ್ರು ಒಂದ್ ಮಾತು ಆಡಕ್ ಬೇಡ ಸರಿನಾ ಅಂತ ಗಣಪ ಹೇಳ್ತಾರೆ. ಪಲ್ಲವಿ ಟೆನ್ಷನ್ ಆಗ್ತಾರೆ. ಆಚೆ ಇದ್ದಂತ ರಾಘು ಹಾಗೂ ಝಾನ್ಸಿ ಟೆನ್ಷನ್ ಆಗ್ತಾರೆ. ಅಲ್ಲ ಮೇಡಮ್, ಒಳಗಡೆ ಏನಾಗಿರ್ಬೋದು, ಇಷ್ಟೊತ್ತಾದ್ರೂ ಯಾವ ಸೌಂಡು ಆಗ್ತಿಲ್ವಲ್ಲ ಅಂತ ರಾಘು ಕೇಳ್ತಾರೆ. ಅದೇ ನಂಗೂ ಅರ್ಥ ಆಗ್ತಿಲ್ಲ, ಇವ್ರು ವಿವೇಕ್ನ ಕಳ್ಸಿ ಅವರಮ್ಮನ ಕರ್ಕೊಂಡ್ ಬರಕ್ತಾನೆ ಇವ್ರು ಹೋಗಿದ್ದು, ಅದಕ್ಕೆ ಇಷ್ಟೊತ್ ಬೇಕಾ ಅಂತ ಝಾನ್ಸಿ ಹೇಳ್ತಾರೆ. ಹೌದು, ನಂಗೆ ಯಾಕೋ ಒಳಗಡೆ ಬೇರೆ ಪ್ರಾಬ್ಲಮ್ ಆಗಿದೆ ಅಂತ ನನ್ಗನ್ಸ್ತಾ ಇದೆ, ನಾವೇ ಹೋಗ್ ನೋಡೋಣ ಅಂತ ರಾಘು ಹೇಳ್ತಾರೆ. ಇನ್ನೇನೋ ಹೋಗ್ಬೇಕು, ಅಷ್ಟೊತ್ತಿಗೆ ಆ ಬಿಲ್ಡಿಂಗ್ ಇಂದ ರುಕು ಓಡ್ ಬರ್ತಿರೋದ್ನ ರಾಘು ಹಾಗೂ ಝಾನ್ಸಿ ನೋಡ್ತಾರೆ. ಓ, ನೀನು ಇಲ್ಲೇ ಇದೆಯಾ, ಹಾಗಾದ್ರೆ ಎಲ್ಲಾ ದುಷ್ಟರು ಒಂದೇ ಕಡೆ ಸೇರಿದ್ದಾರೆ ಅಂತ ಆಯ್ತು ಅಂತ ಝಾನ್ಸಿ ಹೇಳ್ತಾರೆ. ಸದ್ಯ ನೀವು ದೇವ್ರ ತರ ಬಂದ್ರಿ, ನಾವಿಬ್ರು ಆಮೇಲೆ ಮಾತಾಡೋಣ, ಮೊದ್ಲು ನಮ್ಮ ಅತ್ತೆನ ಕಾಪಾಡ್ಬೇಕು. ಅತ್ತೆನ ಅಡ್ಡ ಇಟ್ಕೊಂಡು ಚಾರು ಮತ್ತೆ ರಾಮಾಚಾರಿನ ಲಾಕ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಳಗಡೆ ರಾಮಾಚಾರಿಗೆ ಚೆನ್ನಾಗಿ ಹೊಡಿತಿದ್ದಾರೆ ಅಂತ ರುಕು ಹೇಳ್ತಾರೆ. ಇದ್ಯಾವ ಹೊಸ ಕತೆ? ನಿಮ್ ಸುಳ್ಳುಗಳನ್ನ ನಾವು ನಂಬದಿಗೆ ನಾವೇನೋ ಬಕ್ರಗಳಲ್ಲ, ಹೊಸಾಗಿ ಟ್ರ್ಯಾಪ್ ಮಾಡಕ್ಕೆ ಬಂದಿದ್ಯಾ ಅಂತ ಹೇಳ್ತಾರೆ. ಅಯ್ಯೋ ದೇವ್ರೆ, ನಾನ್ ಹೇಗೆ ನಿಮ್ಗೆ ಅರ್ಥ ಮಾಡಿಸ್ಲಿ? ಇಲ್ಲಿವರೆಗೂ ನಾನ್ ಮೋಸ ಮಾಡಿದ್ದೀನಿ, ಹಾಗೆ ಸುಳ್ಳು ಹೇಳಿದ್ದೀನಿ, ಅದಕ್ಕೋಸ್ಕರ ನಾನು ಪಶ್ಚಾತ್ತಾಪನೂ ಪಡ್ತಾ ಇದ್ದೀನಿ. ನಾನು ಇದನ್ನೆಲ್ಲ ಯಾಕೆ ಮಾಡ್ತೆ ಅಂತ ನಿಮ್ಗೆ ನಿಧಾನವಾಗಿ ಹೇಳ್ತೀನಿ. ಮೊದ್ಲು ಅತ್ತೆನ ಕಾಪಾಡೋಣ ಬನ್ನಿ ಅಂತ ರುಕ್ಕು ಕಣ್ಣೀರಾಗ್ತಿದ್ರೆ ಇಲ್ಲಿ ರಾಘು ಹಾಗೂ ಝಾನ್ಸಿ ರುಕ್ಕುನೇ ನೋಡ್ತಿರ್ತಾರೆ. ರಾಮಾಚಾರಿ ಕೆಳಗಡೆ ಕುಸ್ತು ಬಿದ್ದಿರ್ತಾರೆ, ಚಾರು ಕಣ್ಣೀರಾಗ್ತಿರ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಇಷ್ಟ ಪ್ಲೀಸ್ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.